ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಮಗುವಿನ ಜಾತಕದ ವಿಮರ್ಶೆಯನ್ನು ತಿಳಿಸ್ತಾ ಇದ್ದೇನೆ. ಈ ಮಗು 15/4/2019 ಬೆಳಿಗ್ಗೆ 8:15ರಲ್ಲಿ ಜನನ ಆಗಿದೆ. ಸೋಮವಾರ, ಮಾಘ ನಕ್ಷತ್ರ, ಸಿಂಹ ರಾಶಿ. ಈ ಮಗುವಿನ ಲಗ್ನ ಕುಜ, ವೃಷಭ ಲಗ್ನ, ಲಗ್ನದಲ್ಲೇ ಕುಜ ಇದ್ದಾರೆ. ರಾಹು ಮಿಥುನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಚಂದ್ರ ಸಿಂಹ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಶನಿ, ಗುರು, ಕೇತು ಧನುಸ್ಸು ರಾಶಿಯಲ್ಲಿ ಲಗ್ನಾತ್ ಅಷ್ಟಮದಲ್ಲಿ ಸ್ಥಿತರಾಗಿದ್ದಾರೆ. ಲಗ್ನಾಧಿಪತಿ ಶುಕ್ರ 10ನೇ ಮನೆಯಲ್ಲಿ ಕುಂಭ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಬುಧ ಮೀನ ರಾಶಿಯಲ್ಲಿ, ರವಿ ಮೇಷ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಇಲ್ಲಿ ಇವರ ತಂದೆ ತಾಯಿ ನನ್ನ ಕಚೇರಿಯಲ್ಲಿ ಈ ಮಗುವಿನ ಭವಿಷ್ಯ ಹೇಗಿದೆ ಅಂತೇಳಿ ಈ ಮಗುವಿನ ಜನ್ಮ ದಿನಾಂಕ ಸಮಯ ತಿಳಿಸಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಅವರು ತಿಳಿಸಿದ ಈ ಸಮಯ ಲಗ್ನ ಕುಂಡಲಿಯನ್ನು ಹಾಕಿದಾಗ ಮೊದಲಿಗೆ ನನಗೆ ಬಂದದ್ದು ಈ ಮಗುವಿಗೆ ಅನಾರೋಗ್ಯದಲ್ಲಿ ತುಂಬ ಏರುಪೇರಾಗ್ತಾ ಇದೆ, ಆಸ್ಪತ್ರೆಗೆ ತುಂಬ ಖರ್ಚು ಮಾಡಬೇಕಾಗಿ ಬರ್ತಾ ಇದೆ ಅಂತ ಹೇಳಿದಾಗ ಆ ತಂದೆ ತಾಯಿ ಶಾಕ್ ಆದರು. ಅದೇ ರೀತಿ ಅವ್ರಿಗೆ ತುಂಬ ತುಂಬ ಹಣವನ್ನು ಆಸ್ಪತ್ರೆಗೆ ಖರ್ಚು ಮಾಡ್ತಾ ಇದ್ದಾರೆ. ಇಲ್ಲಿ ಲಗ್ನಾತ್ 8ನೇ ಮನೆಯಲ್ಲಿ ಆಯುಷ್ ಸ್ಥಾನ, ಆರೋಗ್ಯ ಸ್ಥಾನವಾದಂಥ 8ನೇ ಮನೆಯಲ್ಲಿ ಶನಿ ಆಯುಷುಕಾರಕರಾಗಿ, ಗುರು ಜೀವಕಾರಕರಾಗಿ, ಕೇತು ಸನ್ಯಾಸಿ ಗ್ರಹವಾಗಿ ಅಷ್ಟಮದಲ್ಲಿ ಸ್ಥಿತರಾಗಿದ್ದು ಆರೋಗ್ಯಕ್ಕೆ ಸಂಬಂಧಿಸಿದ ವಿಚಾರಗಳಲ್ಲಿ ಉತ್ತಮ ಆಗಿ ಇರೋದಿಲ್ಲ. ಹಾಗಿದ್ರೆ ಇವರ ತಂದೆ ತಾಯಿ ಈ ಮಗುವಿಗೆ ಏನು ಪರಿಹಾರ ಮಾಡ್ಕೋಬೇಕು ಅಂತಕ್ಕಂಥದ್ದಾಗಿ ಮೊದಲನೇದಾಗಿ ನೋಡಿದಾಗ ಶನಿ ಭಗವಾನರು ಅಷ್ಟಮದಲ್ಲಿರ್ತಕ್ಕಂಥ ಸ್ಥಾನದಲ್ಲಿ ಇರೋದ್ರಿಂದ ಶನಿ ಭಗವಾನರಿಗೆ ಸಂಬಂಧಿಸಿದ ಪರಿಹಾರಗಳನ್ನು ಶನಿವಾರಗಳೊಂದು ಮಾಡ್ಕೊಂಬೋದು ಬಹಳ ಉತ್ತಮ. ಸಾಧ್ಯ ಆದರೆ ಈ ಮಗು ಜನಿಸಿರ್ತಕ್ಕಂಥ ಜನ್ಮ ನಕ್ಷತ್ರದ ದಿನ ಅಥವಾ ಶನಿ ಪ್ರದೋಷ ಇರ್ತಕ್ಕಂಥ ದಿನದಂದು ಶನಿ ಭಗವಾನರಿಗೆ ತುಲಾಭಾರ ಸೇವೆ ಕೊಡ್ತಕ್ಕಂಥದ್ದು ಕಪ್ಪು ಎಳ್ಳಿನಿಂದ ತುಂಬ ಉತ್ತಮವಾಗಿ ಇರ್ತದೆ. ಇಲ್ಲಿ ಗುರು ಅಷ್ಟಮದಲ್ಲಿದ್ದು ಸ್ವಕ್ಷೇತ್ರದಲ್ಲಿದ್ದು ಸಹ ನಿರ್ಬಲನಾಗ್ತಾರೆ. ಶನಿ ಭಗವಾನರು ವೃಷಭ ಲಗ್ನಕ್ಕೆ ಯೋಗಕಾರಕರಾದರೂ ಸಹ 9, 10ನೇ ಅಧಿಪತಿಯಾಗಿ 8ನೇ ಮನೆಯಲ್ಲಿದ್ದು ನಿರ್ಬಲರಾಗಿರೋದ್ರಿಂದ, ಹಾಗೆ ಶನಿ ಭಗವಾನರು 10ನೇ ದೃಷ್ಟಿಯಿಂದ 5ನೇ ಮನೆ ಪೂರ್ವ ಪುಣ್ಯ ಸ್ಥಾನವಾದಂಥ ಕನ್ಯಾ ರಾಶಿಯನ್ನು ನೋಡೋದ್ರಿಂದ, ಅದೇ ರೀತಿ ರಾಹುವನ್ನು ವೀಕ್ಷಣೆ ಮಾಡಿ ಕೇತುವಿನ ಜೊತೆಗೆ ಇರೋದ್ರಿಂದ ತುಂಬ ಏರುಪೇರುಗಳು ಕಂಡುಬರುವ ಸಾಧ್ಯತೆಗಳಿರೋದ್ರಿಂದ ಸಾಧ್ಯ ಆದರೆ 8 ವರ್ಷಗಳು ಕಳೆಯುವವರೆಗೆ, ಈಗಾಗಲೇ ಆ್ಯಕ್ಚುಲಿ 6 ವರ್ಷ ಆಗಿದೆ, ಈ ಮಗು 8 ವರ್ಷ ಕಳೆಯುವವರೆಗೂ ಪ್ರತಿ ವರ್ಷದ ಜನ್ಮ ನಕ್ಷತ್ರದ ದಿನ ಅಥವಾ ಗುರುಬಲ ತಾರಾಬಲ ನೋಡಿಕೊಂಡು ಶನಿ ಪ್ರದೋಷ ಇರ್ತಕ್ಕಂಥ ದಿನಗಳಂದು ಈ ಮಗುವಿನ ಹೆಸರಿನಲ್ಲಿ ಕಪ್ಪು ಎಳ್ಳಿನಿಂದ ತುಲಾಭಾರ ಸೇವೆಯನ್ನು ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ಇನ್ನಿದ್ದಂತೆ ಈ ಮಗು ಶನಿವಾರಗಳಂದು ಶನಿದೇವರಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ತಕ್ಕಂಥದ್ದು, ಎಳಬತ್ತಿ ದೀಪ ಹಚ್ತಕ್ಕಂಥದ್ದು, 8 ಸುತ್ತು ಪ್ರದಕ್ಷಿಣೆ ಹಾಕಿ ಪೂಜಾ ಸಾಮಗ್ರಿಗಳೊಂದಿಗೆ ಬನ್ನಿ ಪತ್ರೆ ಬಿಲ್ವ ಪತ್ರೆಯನ್ನು ಅರ್ಪಣೆ ಮಾಡಿ ಪೂಜೆ ಮಾಡಿಸಿ ಶ್ರದ್ಧಾ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಂಬೋದು ಬಹಳ ಉತ್ತಮ. ಅದೇ ರೀತಿ 8ನೇ ಮನೆಗೆ ರಾಹುಕೇತದ ಸಂಬಂಧ ಇರೋದ್ರಿಂದ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ ಅಥವಾ ನಾಗಪ್ರತಿಷ್ಠೆಯನ್ನು ಮಾಡಿಸ್ತಕ್ಕಂಥದ್ದು ಬಹಳ ಒಳ್ಳೆಯದು. ಈಗ ಗೋಚಾರ ರೀತಿಯಲ್ಲಿ ಶನಿ ಭಗವಾನರು ಅಷ್ಟಮ ಸ್ಥಾನದಲ್ಲೇ ಸ್ಥಿತರಾಗಿದ್ದಾರೆ. ಜನ್ಮರಾಶಿಗೆ ಅಲ್ಲಿ ಸ್ಥಿತರಾಗಿದ್ದು ಧನುಸ್ಸು ರಾಶಿಯನ್ನು 10ನೇ ಮನೆಯನ್ನು ನೋಡೋದ್ರಿಂದ, 10ನೇ ದೃಷ್ಟಿಯಿಂದ ನೋಡೋದ್ರಿಂದ 2.5 ವರ್ಷಗಳ ಕಾಲ 2028 ಕಳೆಯುವವರೆಗೂ ಉತ್ತಮವಾಗಿ ಇರೋದಿಲ್ಲ. ಆದ್ದರಿಂದ ತಪ್ಪದೆ ಶನಿ ಭಗವಾನರಿಗೆ ಪೂಜೆ ಕೊಡೋದು ಒಳ್ಳೆಯದು. ತದನಂತರ ಮಾರುತಿ ದೇವಸ್ಥಾನದಲ್ಲೂ ಸಹ ಬಿಲ್ವಪತ್ರೆ, ತುಳಸಿ ಪತ್ರೆ, ಬನ್ನಿ ಪತ್ರೆಗಳನ್ನು ಅರ್ಪಣೆ ಮಾಡಿ ಪೂಜೆ ಕೊಡೋದು ಸಹ ಉತ್ತಮವಾಗಿ ಇರ್ತದೆ. ಆಗಾಗ್ಗೆ ರಾಹು ಕಾಲಗಳಲ್ಲಿ ದೇವಿ ದೇವಸ್ಥಾನಗಳಲ್ಲಿ ಪೂಜೆಯನ್ನು ಮಾಡಿಸೋದು ಬಹಳ ಒಳ್ಳೆಯದು. ಈಗ ರಾಹು ಭಗವಾನರು ಈ ತಿಂಗಳ 29ಕ್ಕೆ ಕುಂಭರಾಶಿಯನ್ನು ಪ್ರವೇಶ ಮಾಡೋದ್ರಿಂದ ಶುಕ್ರ ತಿಂಡಿ ತಿನಿಸುಕಾರಕನಾಗಿರೋದ್ರಿಂದ ತಿಂಡಿ ಪದಾರ್ಥಗಳನ್ನು ತಿನ್ನುವಾಗ ಜ್ಯೂಸು ಅಥವಾ ಕೋಲ್ಡ್ ಡ್ರಿಂಕ್ಸು ಬೇರೆ ಏನಾದರೂ ಕುಡಿತಕ್ಕಂಥ ಒಂದು ಸಂದರ್ಭದಲ್ಲಿ ಹೆಚ್ಚಿನ ಜಾಗೃತಿಯನ್ನು ವಹಿಸಬೇಕು ಅಂತೇಳಿ ಸಲಹೆಯನ್ನು ಮಾಡಿದ್ದೇನೆ. ಸಾಧ್ಯ ಆದರೆ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ.
ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.